ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆ ಆಗ್ತಾ ಇರೋದು cm siddaramaiah ಅವರ ನಂತರ ಅವ್ರಿಗೆ ಉತ್ತರಾಧಿಕಾರಿಯಾಗಿ ಯಾರು ನಿಲ್ತಾರೆ ಅಂತ ಹೇಳಿದಾಗ ಸತೀಶ್ ಜಾರಕಿಹೊಳಿ ಅವರ ಹೆಸರು ಕೇಳಿ ಬರ್ತಾ ಇದೆ. ಇದಕ್ಕೆ ರಿಪಬ್ಲಿಕ್ ಕನ್ನಡಕ್ಕೆ EXCLUSIVE ಆಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಸಚಿವ ಸತೀಶ್ ಜಾರಕಿಹೊಳಿ ಅವರು. ಸಿದ್ದರಾಮಯ್ಯ ಅವರ ನಂತರ ನೇತೃತ್ವ ವಹಿಸೋದು ಯಾರು ಹಾಗಾದ್ರೆ? ಅಹಿಂದ ಮುಂದುವರಿಯಲೇಬೇಕು ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ. ಯಾಕೆ? ರಿಪಬ್ಲಿಕ್ ಕನ್ನಡದ ಜೊತೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರು EXCLUSIVE ಆಗಿ ಮಾತಾಡಿದ್ದಾರೆ. ನಿಮ್ಮ ನಿಲುವೇನು ಅನ್ನುವ ಪ್ರಶ್ನೆಗೆ ಉತ್ತರವನ್ನ ಕೂಡ ಕೊಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡದ ಜೊತೆಯಲ್ಲಿ ಮಾತಾಡುವ ಸಂದರ್ಭದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಸಾಕಷ್ಟು ವಿಚಾರವನ್ನ ಹಂಚಿಕೊಂಡಿದ್ದಾರೆ. ಅಹಿಂದ ನಾಯಕನಾಗ್ತೀನಿ, ಅಹಿಂದ ನೇತೃತ್ವವನ್ನ ಕೂಡ ವಹಿಸಿಕೊಳ್ತೀನಿ, ಸಿಎಂ ಅನ್ನೋದು ಹೈಕಮಾಂಡ್ ನಿರ್ಧಾರ, ಸದ್ಯಕ್ಕೆ ಸಿಎಂ ಬದಲಾವಣೆ ಚರ್ಚೆ ಇಲ್ಲ. ಸಿದ್ದರಾಮಯ್ಯ ಅವರ 5 ವರ್ಷ ಸಿಎಂ ಆಗಿರೋದು. ಎಂಎಲ್ಸಿ yatindra siddaramaiah ಅವರ ಅಹಿಂದ ನಾಯಕತ್ವದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಅವರು ಹೇಳಿದ್ದು ನಿಜ, ಅಹಿಂದ ಮುಂದುವರಿಯಬೇಕು, ಅಹಿಂದ ನಾಯಕನಾಗಿ ನಾನು ಮುಂದುವರಿಯುವೆ, ಸಿಎಂ ಆಗಿ ಅಲ್ಲ. ಸಿಎಂ ಯಾರು ಆಗಬೇಕು ಅನ್ನೋದು ಹೈಕಮಾಂಡ್ ನಿರ್ಧಾರವನ್ನ ಮಾಡುತ್ತೆ. ಸದ್ಯಕ್ಕೆ ಸಿಎಂ ಬದಲಾವಣೆ ಅನ್ನೋ ಚರ್ಚೆ ರಾಜ್ಯ ರಾಜಕಾರಣದಲ್ಲಿ ಇಲ್ಲ ಅನ್ನುವ ವಿಚಾರವನ್ನ ರಿಪಬ್ಲಿಕ್ ಕನ್ನಡದ ಜೊತೆಯಲ್ಲಿ ಮಾತಾಡುವಾಗ ಸಚಿವ ಸತೀಶ್ ಜಾರಕಿಹೊಳಿ ಅವರು EXCLUSIVE ಆಗಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು.
ಸಿದ್ದರಾಮಯ್ಯನ ನಂತರ ಉತ್ತರಾಧಿಕಾರಿ ಯಾರು ಅನ್ನೋ ಪ್ರಶ್ನೆ ಬಗ್ಗೆ ಯತೀಂದ್ರ ಸಿದ್ದರಾಮಯ್ಯನವರು ಸಾಕಷ್ಟು ಏನು ಮಾತುಗಳನ್ನ ಕೂಡ ಹೇಳಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿ ಅವರು ವೈಚಾರಿಕವಾಗಿ ಪ್ರಗತಿಪರವಾಗಿ ಸಿದ್ಧಾಂತವನ್ನ ಇಟ್ಕೊಂಡಿದ್ದಾರೆ, ಹಾಗಾಗಿ ಅವರು ನಮ್ಮನ್ನ ಮುನ್ನಡೆಸ್ತಾರೆ ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಇದು ಒಂದು ಸಾಕಷ್ಟು ಚರ್ಚೆಗೆ ಕೂಡ ಈಗ ಸದ್ಯ ಕಾರಣ ಆಗಿರುವಂತದ್ದು. ಈ ಎಲ್ಲ ವಿಚಾರಗಳ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಸ್ವತಃ belagavi ಯ ಉಸ್ತುವಾರಿ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ. ಅವರನ್ನು ಕೂಡ ನಾನು ಮಾತಾಡ್ತೀನಿ. ಸರ್, ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಸಿದ್ದರಾಮಯ್ಯ ನಂತರ ಉತ್ತರಾಧಿಕಾರಿ ಯಾರು ಅನ್ನುವಂಥದ್ದು. ತಮ್ಮ ಹೆಸರು ಕೂಡ ಈಗ ಮುನ್ನೆಲೆಗೆ ಬರ್ತದೆ. ಅಹಿಂದ ನಾಯಕರಾಗಿ ಸತೀಶ್ ಜಾರಕಿಹೊಳಿ ಮುನ್ನಡೆಸಬೇಕು ಅನ್ನೋ ನಿಟ್ಟಿನಲ್ಲಿ.
ನಿಜ ಅವ್ರು ಹೇಳಿದ್ ನಿಜ. ಅಹಿಂದ ಮುಖಂಡರಾಗ್ಲಿಕ್ಕೆ ಅಂತ ಹೇಳಿದಾರೆ ಹೊರತಾಗಿ ಅವ್ರು ಮುಖ್ಯಮಂತ್ರಿ ಅಂತ ಹೇಳಿಲ್ಲ. ಅಹಿಂದ ನಾಯಕ ಯಾರು ವಹಿಸಲೇಬೇಕು, ಯಾರು ಮುನ್ನಡೆಸಲೇಬೇಕು ಆಫ್ಟರ್ ಸಿದ್ದರಾಮಯ್ಯ. ಸೊ ಅದನ್ನ ಹೇಳಿದಾರೆ ಹೊರತಾಗಿ ಮುಖ್ಯಮಂತ್ರಿಗೆ ಅದಕ್ಕೂ ಏನು ಸಂಬಂಧ ಇಲ್ಲ ವಿಚಾರ.
ಈಗ ಸಿದ್ದರಾಮಯ್ಯನವರಂತೆ ಸೈದ್ಧಾಂತಿಕವಾಗಿ ಪ್ರಗತಿಪರ ಸಿದ್ಧಾಂತಗಳನ್ನ ಸತೀಶ್ ಜಾರಕಿಹೊಳಿ ಅವರು ಇಟ್ಕೊಂಡಿದ್ದಾರೆ, ಹಾಗಾಗಿ ಅವರು ನಮ್ಮ ನಾಯಕರಾಗ್ತಾರೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ರಾಜಕೀಯ ಕೊನೆಯ ಘಟ್ಟದಲ್ಲಿದ್ದಾರೆ ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು.
ನಿಜ, ಅದ್ರಲ್ಲಿ ಪ್ರಶ್ನೆ ಇಲ್ಲ. ನಾ ಹೇಳುದು ಅವ್ರು ಹೇಳುದು ಅಹಿಂದ ನಾಯಕತ್ವ ವಹಿಸ್ಕೋಬೇಕಂತ ಹೇಳಿದಾರೆ ಹೊರತಾಗಿ ಮುಖ್ಯಮಂತ್ರಿ ಸ್ಥಾನ ವಹಿಸ್ಕೋಬೇಕಂತ ಹೇಳಿಲ್ಲ.
ವ್ಯತ್ಯಾಸ ಇದೆ ಅಲ್ಲಿ ಅಲ್ಲಿ.
ಒಂದು ಸರ್, ಈಗ ಚರ್ಚೆ ಸಾಕಷ್ಟು ಚರ್ಚೆ ಆಗ್ತಿರುವಂತದ್ದು ಒಂದು ಡಿಸೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ. ಏನ್ ಸತೀಶ್ ಜಾರಕಿಹೊಳಿ ಅವರು ಏನ್ ನವೆಂಬರ್ ಕ್ರಾಂತಿಯಲ್ಲಿ ಸಿಎಂ ಆಗ್ತಾರ ಅಥವಾ 2028 ಸಿಎಂ ಕ್ರಾಂತಿ?
ನೋಡಿ, ನಮ್ ಕ್ಲೇಮ್ ಇಲ್ಲ ಅಂತ ಹೇಳಿದೀವಿ. ಅದು ಅವಕಾಶ ಸಂದರ್ಭ ಬಂದಾಗ ನೋಡೋಣ, ಈಗೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ವೇಟ್ ಮಾಡೋಣ, ಏನಂತದೇನು ಅರ್ಜೆಂಟ್ ಇಲ್ಲ, ವೇಟ್ ಮಾಡೋಣ. ಅದಕ್ಕೆ ಪಕ್ಷ ಕೂಡ ತೀರ್ಮಾನ ಮಾಡ್ಬೇಕಾಗುತ್ತೆ.
ಇನ್ನೊಂದ್ ಸರ್, ಡಿಸೆಂಬರ್ ನಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೆಪಿಸಿಸಿ ಅಧ್ಯಕ್ಷ ಗಾದಿಯನ್ನು ಕೂಡ ಹಿಡಿತಾರೆ ಅನ್ನೋ ಚರ್ಚೆಗಳಾಗ್ತಿದೆ.
ನೋಡಿ, ಅದು ಪಕ್ಷ ತೀರ್ಮಾನ ಮಾಡ್ಬೇಕು. ನಮ್ಮ ಗಮನದಲ್ಲಿ ಅಂತ ಯಾವುದೇ ವಿಚಾರಗಳಿಲ್ಲ. ಸೊ ಅದೇನಿದ್ರು ಕೂಡ ಪಕ್ಷ ತೀರ್ಮಾನ ಮಾಡ್ತಾರೆ, ಕಾದ್ ನೋಡೋಣ.
ಪ್ರಮುಖವಾಗಿ ಸರ್, ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಏನ್ ಹೇಳ್ತಾರೆ ಸರ್? ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಹೇಳಿದಲ್ಲ, ಬೆಳವಣಿಗೆ ಹೇಳಿದೀನಿ. ಇದು ಇರೋದು ಐದ ನಾಯಕತ್ವ ಹೊರತಾಗಿ ಪಕ್ಷದ ನಾಯಕತ್ವ ಅಲ್ಲ ಅಂತ ಹೇಳಿದಿಲ್ಲ. ಐದ ನಾಯಕತ್ವದ ಬಗ್ಗೆ ಹೇಳಿದಾರೆ ಹೊರತಾಗಿ ಮುಖ್ಯಮಂತ್ರಿ ಅಧ್ಯಕ್ಷ ಅವ್ರು ಎಲ್ಲಿ ಪ್ರಸ್ತಾಪ ಮಾಡಿಲ್ಲ. ಅವ್ರು ಹೇಳಿದ್ ನಿಜ. ಆಫ್ಟರ್ ಸಿದ್ದರಾಮಯ್ಯ ನಂತರ ಯಾರ ಅದನ್ನ ನೇತೃತ್ವ ವಹಿಸಲೇಬೇಕು.
ಸರ್, ಹಿಂದೆ cm siddaramaiah ಜೊತೆಗೆ ಬೆನ್ನಿಗೆ ನಿಂತಂತವರು ಸತೀಶ್ ಜಾರಕಿಹೊಳಿ. ಸಮಾವೇಶ ಸಕ್ಸಸ್ ಆಗಲು ಏನು ಸತೀಶ್ ಜಾರಕಿಹೊಳಿ ಕಾರಣ ಅನ್ನೋ ನಿಟ್ಟಿನಲ್ಲಿ ಕೂಡ ಇರುವಂತದ್ದು. ಹಾಗಾಗಿ ಅದು ಎಲ್ಲೋ ಒಂದ್ ಕಡೆ ಈಗ ಫಲ ಕೊಡ್ತಿದೆ ಅಂತ.
ಅಲ್ಲ, ಅಹಿಂದ ಮುಂದುವರಲೇಬೇಕು. ಶೋಷಿತರ ರಕ್ಷಣೆಗೆ ಅಹಿಂದ ಮುಂದುವರೆದ ಬಹಳ ಅವಶ್ಯಕತೆ ಇದೆ. ಅದಿಂದ ಅರಸಿದ್ದಾಗೂ ಮುಂದುವರೆದಿದೆ, ಬಂಗಾರಪ್ಪನವರಿದ್ದಾಗ ಆಗಿದೆ, ಖರ್ಗೆಜಿ ಇದ್ದಾಗ ಆಗಿದೆ, ಸಿದ್ದರಾಮಯ್ಯ ಇದೆ. ಮುಂದೆ ನೇತೃತ್ವದಲ್ಲಿ ಆಗಲೇ, ಯಾರ್ಯಾರ ನೇತೃತ್ವದಲ್ಲಿ ಆಗ್ಲೇಬೇಕು.
ಸರ್, ತಾವು ಪದೇ ಪದೇ ಹೇಳ್ತಾ ಇದ್ರಿ ನಾ 28ಕ್ಕೆ ಕ್ಲೇಮ್ ಮಾಡ್ತೀನಿ ಅಂತ ಹೇಳಿ, ಯಾವ ರೀತಿ ತಯಾರಿ ಮಾಡ್ಕೊಳ್ತಿದ್ದೀರಿ ಅಂತ?
ಅದು ಹೇಳಿಕೆ ಅಷ್ಟೇ. ಬಂದ ನೋಡೋಣ, ಸಂದರ್ಭ ಮಾಡೋಣ, ಚುನಾವಣೆ ಬರಲಿ, ಅದು ವರಿಷ್ಠ ಜೋಡಿ ಮಾತಾಡಬೇಕಾಗುತ್ತೆ, ಚರ್ಚೆ ಮಾಡಬೇಕಾಗುತ್ತೆ. ನಮ್ದು ಅದು ಕ್ಲೇಮ್ ಇರ್ತದೆ ಅಷ್ಟೇ.
ಸಿದ್ದರಾಮಯ್ಯ ನಂತರ ಉತ್ತರ ಅಧಿಕಾರಿಯಾಗಿ ಸತೀಶ್ ಜಾರಕಿಹೊಳಿ ಮುನ್ನಡೀತಾರೆ.
ಅಹಿಂದ ಮುಖ್ಯಮಂತ್ರಿ ಆಗಿ ಅಲ್ಲ, ಅಹಿಂದ ನೇತೃತ್ವನ ಖಂಡಿತವಾಗಿ ವಹಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ.
ಈಗ ಕಳೆದ 2-3 ದಿನಗಳನ್ನು ಮತ್ತೊಂದು ಚರ್ಚೆ ಆಗ್ತಿರುವಂತದ್ದು ಅಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಇದನ್ನು ಮುನ್ನಡೆಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಿಷ್ಟು ಪೋಸ್ಟ್ಗಳು ಸಾಮಾಜಿಕ ಜಾಲತಾಣ ವೈರಲ್ ಆಗ್ತಿರುತ್ತೆ.
ನೋಡಿ, ಅದೇ ಹೇಳಿದೆಲ್ಲ, ನನ್ನ ಹಂತದಲ್ಲಿ ಇಲ್ಲ ಅದು. ನೀವು ಕೇಳುವಂತ ಪ್ರಶ್ನೆಗೆ ಉತ್ತರ ನನ್ನಲ್ಲಿ ಇಲ್ಲ. ಯಾರು ಮಾಡಬೇಕು ಅನ್ನೋದು ಹೈಕಮಾಂಡ್ ಬಿಟ್ಟದ್ದು. ನಾವೇ ಕ್ಲೇಮ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾದ್ ನೋಡೋಣ ಅಷ್ಟೇ.
ಕೊನೆಯದಾಗಿ ಸರ್, ಸಿಎಂ ಬದಲಾವಣೆ ಚರ್ಚೆ ಆಗ್ತಿರುವಂತದ್ದು ನವೆಂಬರ್ ಕ್ರಾಂತಿಯಲ್ಲಿ, ನಿಜವಾಗ್ಲೂ ಆ ರೀತಿ ಏನಾದ್ರೂ ಆಗ್ತಿದೆಯಾ ಅನ್ನೋದು?
ಇಲ್ಲ, ನಮಗ್ ಗೊತ್ತಿಲ್ಲ. ನನ್ನ ದೃಷ್ಟಿಯಲ್ಲಿ ಅಂತದ್ದು ಯಾವುದೇ ಬದಲಾವಣೆ ಪಕ್ಷದಲ್ಲಿ ಕಾಣ್ತಾ ಇಲ್ಲ. ಮುಖ್ಯಮಂತ್ರಿ ಹೇಳ್ತಾರೆ, ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಷ್ಟೇ.
ಇದಿಷ್ಟು ಸತೀಶ್ ಜಾರಕಿಹೊಳಿ ಅವರು ಹೇಳ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮಹಿಳೆ ರಿಪೋರ್ಟ್, republic Kannada, Belagavi.
ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆ ಆಗ್ತಾ ಇರೋದು cm siddaramaiah ಅವರ ನಂತರ ಅವ್ರಿಗೆ ಉತ್ತರಾಧಿಕಾರಿಯಾಗಿ ಯಾರು ನಿಲ್ತಾರೆ ಅಂತ ಹೇಳಿದಾಗ ಸತೀಶ್ ಜಾರಕಿಹೊಳಿ ಅವರ ಹೆಸರು ಕೇಳಿ ಬರ್ತಾ ಇತ್ತು. ಇದಕ್ಕೆ ರಿಪಬ್ಲಿಕ್ ಕನ್ನಡಕ್ಕೆ EXCLUSIVE ಆಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಸಚಿವ ಸತೀಶ್ ಜಾರಕಿಹೊಳಿ ಅವರು. ಸಿದ್ದರಾಮಯ್ಯ ಅವರ ನಂತರ ನೇತೃತ್ವ ವಹಿಸೋದು ಯಾರು ಹಾಗಾದ್ರೆ? ಅಹಿಂದ ಮುಂದುವರಿಯಲೇಬೇಕು ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ. ಯಾಕೆ? ರಿಪಬ್ಲಿಕ್ ಕನ್ನಡದ ಜೊತೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರು EXCLUSIVE ಆಗಿ ಮಾತಾಡಿದ್ದಾರೆ. ನಿಮ್ಮ ನಿಲುವೇನು ಅನ್ನುವ ಪ್ರಶ್ನೆಗೆ ಉತ್ತರವನ್ನ ಕೂಡ ಕೊಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡದ ಜೊತೆಯಲ್ಲಿ ಮಾತಾಡುವ ಸಂದರ್ಭದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಸಾಕಷ್ಟು ವಿಚಾರವನ್ನ ಹಂಚಿಕೊಂಡಿದ್ದಾರೆ. ಅಹಿಂದ ನಾಯಕನಾಗ್ತೀನಿ, ಅಹಿಂದ ನೇತೃತ್ವವನ್ನ ಕೂಡ ವಹಿಸಿಕೊಳ್ತೀನಿ, ಸಿಎಂ ಅನ್ನೋದು ಹೈಕಮಾಂಡ್ ನಿರ್ಧಾರ, ಸದ್ಯಕ್ಕೆ ಸಿಎಂ ಬದಲಾವಣೆ ಚರ್ಚೆ ಇಲ್ಲ. ಸಿದ್ದರಾಮಯ್ಯ ಅವರ 5 ವರ್ಷ ಸಿಎಂ ಆಗಿರೋದು. ಎಂಎಲ್ಸಿ yatindra siddaramaiah ಅವರ ಅಹಿಂದ ನಾಯಕತ್ವದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಅವರು ಹೇಳಿದ್ದು ನಿಜ, ಅಹಿಂದ ಮುಂದುವರಿಯಬೇಕು, ಅಹಿಂದ ನಾಯಕನಾಗಿ ನಾನು ಮುಂದುವರಿಯುವೆ, ಸಿಎಂ ಆಗಿ ಅಲ್ಲ. ಸಿಎಂ ಯಾರು ಆಗಬೇಕು ಅನ್ನೋದು ಹೈಕಮಾಂಡ್ ನಿರ್ಧಾರವನ್ನ ಮಾಡುತ್ತೆ. ಸದ್ಯಕ್ಕೆ ಸಿಎಂ ಬದಲಾವಣೆ ಅನ್ನೋ ಚರ್ಚೆ ರಾಜ್ಯ ರಾಜಕಾರಣದಲ್ಲಿ ಇಲ್ಲ ಅನ್ನುವ ವಿಚಾರವನ್ನ ರಿಪಬ್ಲಿಕ್ ಕನ್ನಡದ ಜೊತೆಯಲ್ಲಿ ಮಾತಾಡುವಾಗ ಸಚಿವ ಸತೀಶ್ ಜಾರಕಿಹೊಳಿ ಅವರು EXCLUSIVE ಆಗಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು.
ಸಿದ್ದರಾಮಯ್ಯನ ನಂತರ ಉತ್ತರಾಧಿಕಾರಿ ಯಾರು ಅನ್ನೋ ಪ್ರಶ್ನೆ ಬಗ್ಗೆ ಯತೀಂದ್ರ ಸಿದ್ದರಾಮಯ್ಯನವರು ಸಾಕಷ್ಟು ಏನು ಮಾತುಗಳನ್ನ ಕೂಡ ಹೇಳಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿ ಅವರು ವೈಚಾರಿಕವಾಗಿ ಪ್ರಗತಿಪರವಾಗಿ ಸಿದ್ಧಾಂತವನ್ನ ಇಟ್ಕೊಂಡಿದ್ದಾರೆ, ಹಾಗಾಗಿ ಅವರು ನಮ್ಮನ್ನ ಮುನ್ನಡೆಸ್ತಾರೆ ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಇದು ಒಂದು ಸಾಕಷ್ಟು ಚರ್ಚೆಗೆ ಕೂಡ ಈಗ ಸದ್ಯ ಕಾರಣ ಆಗಿರುವಂತದ್ದು. ಈ ಎಲ್ಲ ವಿಚಾರಗಳ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಸ್ವತಃ belagavi ಯ ಉಸ್ತುವಾರಿ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ. ಅವರನ್ನು ಕೂಡ ನಾನು ಮಾತಾಡ್ತೀನಿ. ಸರ್, ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಸಿದ್ದರಾಮಯ್ಯ ನಂತರ ಉತ್ತರಾಧಿಕಾರಿ ಯಾರು ಅನ್ನುವಂಥದ್ದು. ತಮ್ಮ ಹೆಸರು ಕೂಡ ಈಗ ಮುನ್ನೆಲೆಗೆ ಬರ್ತದೆ. ಅಹಿಂದ ನಾಯಕರಾಗಿ ಸತೀಶ್ ಜಾರಕಿಹೊಳಿ ಮುನ್ನಡೆಸಬೇಕು ಅನ್ನೋ ನಿಟ್ಟಿನಲ್ಲಿ.
ನಿಜ ಅವ್ರು ಹೇಳಿದ ನಿಜ. ಅಹಿಂದ ಮುಖಂಡರಾಗ್ಲಿಕ್ಕೆ ಅಂತ ಹೇಳಿದಾರೆ ಹೊರತಾಗಿ ಅವ್ರು ಮುಖ್ಯಮಂತ್ರಿ ಅಂತ ಹೇಳಿಲ್ಲ. ಅಹಿಂದ ನಾಯಕ ಯಾರು ವಹಿಸಲೇಬೇಕು, ಯಾರು ಮುನ್ನಡೆಸಲೇಬೇಕು ಆಫ್ಟರ್ ಸಿದ್ದರಾಮಯ್ಯ. ಸೊ ಅದನ್ನ ಹೇಳಿದಾರೆ ಹೊರತಾಗಿ ಮುಖ್ಯಮಂತ್ರಿಗೆ ಅದಕ್ಕೂ ಏನು ಸಂಬಂಧ ಇಲ್ಲ ವಿಚಾರ.
ಈಗ ಸಿದ್ದರಾಮಯ್ಯನವರಂತೆ ಸೈದ್ಧಾಂತಿಕವಾಗಿ ಪ್ರಗತಿಪರ ಸಿದ್ಧಾಂತಗಳನ್ನ ಸತೀಶ್ ಜಾರಕಿಹೊಳಿ ಅವರು ಇಟ್ಕೊಂಡಿದ್ದಾರೆ, ಹಾಗಾಗಿ ಅವರು ನಮ್ಮ ನಾಯಕರಾಗ್ತಾರೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ರಾಜಕೀಯ ಕೊನೆಯ ಘಟ್ಟದಲ್ಲಿದ್ದಾರೆ ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು.
ನಿಜ, ಅದ್ರಲ್ಲಿ ಪ್ರಶ್ನೆ ಇಲ್ಲ. ನಾ ಹೇಳುದು ಅವ್ರು ಹೇಳಿದು ಅಹಿಂದ ನಾಯಕತ್ವ ವಹಿಸ್ಕೋಬೇಕಂತ ಹೇಳಿದಾರೆ ಹೊರತಾಗಿ ಮುಖ್ಯಮಂತ್ರಿ ಸ್ಥಾನ ವಹಿಸ್ಕೋಬೇಕಂತ ಹೇಳಿಲ್ಲ.
ವ್ಯತ್ಯಾಸ ಇದೆ ಅಲ್ಲಿ ಅಲ್ಲಿ.
ಒಂದು ಸರ್, ಈಗ ಚರ್ಚೆ ಸಾಕಷ್ಟು ಚರ್ಚೆ ಆಗ್ತಿರುವಂತದ್ದು ಒಂದು ಡಿಸೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ. ಸತೀಶ್ ಜಾರಕಿಹೊಳಿ ಅವರು ಏನ್ ನವೆಂಬರ್ ಕ್ರಾಂತಿಯಲ್ಲಿ ಸಿಎಂ ಆಗ್ತಾರ ಅಥವಾ 2028 ಸಿಎಂ ಕ್ರಾಂತಿ?
ನೋಡಿ, ನಮ್ ಕ್ಲೇಮ್ ಇಲ್ಲ ಅಂತ ಹೇಳಿದೀವಿ. ಅದು ಅವಕಾಶ ಸಂದರ್ಭ ಬಂದಾಗ ನೋಡೋಣ, ಈಗನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ವೇಟ್ ಮಾಡೋಣ, ಏನಂತದ್ ಏನು ಅರ್ಜೆಂಟ್ ಇಲ್ಲ, ವೇಟ್ ಮಾಡೋಣ. ಅದು ಪಕ್ಷ ಕೂಡ ತೀರ್ಮಾನ ಮಾಡ್ಬೇಕಾಗುತ್ತೆ.
ಇನ್ನೊಂದ್ ಸರ್, ಡಿಸೆಂಬರ್ ನಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೆಪಿಸಿಸಿ ಅಧ್ಯಕ್ಷ ಗಾದಿಯನ್ನು ಕೂಡ ಹಿಡಿತಾರೆ ಅನ್ನೋ ಚರ್ಚೆಗಳಾಗ್ತಿದೆ.
ನೋಡಿ, ಅದು ಪಕ್ಷ ತೀರ್ಮಾನ ಮಾಡ್ಬೇಕು. ನಮ್ಮ ಗಮನದಲ್ಲಿ ಅಂತ ಯಾವುದೇ ವಿಚಾರಗಳಿಲ್ಲ. ಸೊ ಅದೇನಿದ್ರು ಕೂಡ ಪಕ್ಷ ತೀರ್ಮಾನ ಮಾಡ್ತಾರೆ, ಕಾದ್ ನೋಡೋಣ.
ಪ್ರಮುಖವಾಗಿ ಸರ್, ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಏನ್ ಹೇಳ್ತಾರೆ ಸರ್? ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಹೇಳಿದಲ್ಲ, ಬೆಳವಣಿಗೆ ಹೇಳಿದೀನಿ. ಇದು ಇರೋದು ಐದ ನಾಯಕತ್ವ ಹೊರತಾಗಿ ಪಕ್ಷದ ನಾಯಕತ್ವ ಅಲ್ಲ ಅಂತ ಹೇಳಿದೀನಿ ನಾನು. ಐದ ನಾಯಕತ್ವದ ಬಗ್ಗೆ ಹೇಳಿದಾರೆ ಹೊರತಾಗಿ ಮುಖ್ಯಮಂತ್ರಿ ಅಧ್ಯಕ್ಷ ಅವ್ರು ಎಲ್ಲಿ ಪ್ರಸ್ತಾಪ ಮಾಡಿಲ್ಲ. ಅವ್ರು ಹೇಳಿದ್ ನಿಜ. ಆ ಸಿದ್ದರಾಮಯ್ಯ ನಂತರ ಯಾರ ಅದನ್ನ ನೇತೃತ್ವ ವಹಿಸಲೇಬೇಕು.
ಸರ್, ಹಿಂದೆ cm siddaramaiah ಜೊತೆಗೆ ಬೆನ್ನಿಗೆ ನಿಂತಂತವರು ಸತೀಶ್ ಜಾರಕಿಹೊಳಿ ಸಮಾವೇಶ ಸಕ್ಸಸ್ ಆಗಲು ಏನು ಸತೀಶ್ ಜಾರಕಿಹೊಳಿ ಕಾರಣ ಅನ್ನೋ ನಿಟ್ಟಿನಲ್ಲಿ ಕೂಡ ಇರುವಂತದ್ದು. ಹಾಗಾಗಿ ಅದು ಎಲ್ಲೋ ಒಂದ್ ಕಡೆ ಈಗ ಫಲ ಕೊಡ್ತಿದೆ ಅಂತ.
ಅಲ್ಲ, ಅಹಿಂದ ಮುಂದುವರಲೇಬೇಕು. ಶೋಷಿತರ ರಕ್ಷಣೆಗೆ ಅಹಿಂದ ಮುಂದುವರೆದು ಬಹಳ ಅವಶ್ಯಕತೆ ಇದೆ. ಅದಿಂದ ಅರಸಿದ್ದಾಗೂ ಮುಂದುವರೆದಿದೆ, ಬಂಗಾರಪ್ಪನವರಿದ್ದಾಗ ಆಗಿದೆ, ಖರ್ಗೆಜಿ ಇದ್ದಾಗ ಆಗಿದೆ, ಸಿದ್ದರಾಮಯ್ಯ ಮುಂದೆ ನೇತೃತ್ವದಲ್ಲಿ ಆಗಲೇ, ಯಾರ್ಯಾರ ನೇತೃತ್ವದಲ್ಲಿ ಆಗ್ಲೇಬೇಕು.
ಸರ್, ತಾವು ಪದೇ ಪದೇ ಹೇಳ್ತಾ ಇದ್ರಿ ನಾ 28ಕ್ಕೆ ಕ್ಲೇಮ್ ಮಾಡ್ತೀನಿ ಅಂತ ಹೇಳಿ, ಯಾವ ರೀತಿ ತಯಾರಿ ಮಾಡ್ಕೊಳ್ತಿದ್ದೀರಿ ಅಂತ?
ಅದು ಹೇಳಿಕೆ ಅಷ್ಟೇ ಬಂದ ನೋಡೋಣ, ಸಂದರ್ಭ ಮಾಡೋಣ, ಚುನಾವಣೆ ಬರಲಿ, ಅದು ವರಿಷ್ಠ ಜೋಡಿ ಮಾತಾಡಬೇಕಾಗುತ್ತೆ, ಚರ್ಚೆ ಮಾಡಬೇಕಾಗುತ್ತೆ. ನಮ್ದು ಅದು ಕ್ಲೇಮ್ ಇರ್ತದೆ ಅಷ್ಟೇ.
ಅಂದ್ರೆ ಸಿದ್ದರಾಮಯ್ಯ ನಂತರ ಉತ್ತರ ಅಧಿಕಾರಿಯಾಗಿ ಸತೀಶ್ ಜಾರಕಿಹೊಳಿ ಮುನ್ನಡೀತಾರೆ.
ಅಹಿಂದ ಮುಖ್ಯಮಂತ್ರಿ ಆಗಿ ಅಲ್ಲ, ಅಹಿಂದ ನೇತೃತ್ವನ ಖಂಡಿತವಾಗಿ ವಹಿಸ್ಕೊಳ್ಳಿಕ್ ಪ್ರಯತ್ನ ಮಾಡ್ತೀವಿ.
ಈಗ ಕಳೆದ 2-3 ದಿನಗಳನ್ನು ಮತ್ತೊಂದು ಚರ್ಚೆ ಆಗ್ತಿರುವಂತದ್ದು ಅಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಇದನ್ನು ಮುನ್ನಡೆಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಿಷ್ಟು ಪೋಸ್ಟ್ಗಳು ಸಾಮಾಜಿಕ ಜಾಲತಾಣ ವೈರಲ್ ಆಗ್ತಿರುತ್ತೆ.
ನೋಡಿ, ಅದೇ ಹೇಳಿದಲ್ಲ, ನನ್ನ ಹಂತಲ್ಲಿ ಇಲ್ಲ ಅದು. ನೀವು ಕೇಳುವಂತ ಪ್ರಶ್ನೆಗೆ ಉತ್ತರ ನನ್ನಲ್ಲಿ ಇಲ್ಲ. ಯಾರು ಮಾಡ್ಬೇಕು ಅನ್ನೋದು ಹೈಕಮಾಂಡ್ ಬಿಟ್ಟದ್ದು. ನಾವೇ ಕ್ಲೇಮ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಕಾದ್ ನೋಡೋಣ ಅಷ್ಟೇ.
ಕೊನೆಯದಾಗಿ ಸರ್, ಸಿಎಂ ಬದಲಾವಣೆ ಚರ್ಚೆ ಆಗ್ತಿರುವಂತದ್ದು ನವೆಂಬರ್ ಕ್ರಾಂತಿಯಲ್ಲಿ, ನಿಜವಾಗ್ಲೂ ಆ ರೀತಿ ಏನಾದ್ರೂ ಆಗ್ತಿದೆಯಾ ಅನ್ನೋ?
ಇಲ್ಲ, ನಮಗ್ ಗೊತ್ತಿಲ್ಲ. ನನ್ನ ದೃಷ್ಟಿಯಲ್ಲಿ ಅಂತದ್ದು ಯಾವುದೇ ಬದಲಾವಣೆ ಪಕ್ಷದಲ್ಲಿ ಕಾಣ್ತಾ ಇಲ್ಲ. ಮುಖ್ಯಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಷ್ಟೇ.
ಇದಿಷ್ಟು ಸತೀಶ್ ಜಾರಕಿಹೊಳಿ ಅವರು ಹೇಳ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಾಂದೆ ಜೊತೆ ಮಹಿಳೆ ರಿಪೋರ್ಟ್, republic Kannada, belagavi.